ಬೋಲೋ ಭಾರತ್ ಮಾತಾ ಕಿ ರಾಣಿ ಕಿತ್ತೂರು ಚೆನ್ನಮ್ಮ ಅವರಿಗೆ, ರಾಣಿ ಚೆನ್ನಮ್ಮ ಅವರಿಗೆ. ಒಂದೇ ಒಂದೇ. ಸಂದರ್ಭಗಳಲ್ಲಿ ತನ್ನ ಸಂಪೂರ್ಣವಾದಂತಹ ಜೀವನವನ್ನ ಈ ಪರಿಸರಕ್ಕಾಗಿ ಮುಡಿಪಾಗಿಟ್ಟು, ಈ ಪರಿಸರವನ್ನೇ ತನ್ನ ಜೀವನ, ತನ್ನ ಒಂದು ಸರ್ವಸ್ವ ಅಂತ ಬಾಳಿದಂತಹ ಆ, ಸಾಲು ಮರದ ತಿಮ್ಮಕ್ಕನವರಿಗೆ ಇವತ್ತು ದಾಂಡೇಲಿಯ ಅಟಲ್ ಅಭಿಮಾನಿ ಸಂಘಟನೆಯ ವತಿಯಿಂದ, ಬಜರಂಗ ದಳದ ವತಿಯಿಂದ, ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಅವರ ಬಳಗದ ವತಿಯಿಂದ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗೌರವಾನ್ವಿತ ಹಿರಿಯರಿಗೂ, ನನ್ನ ಸಹೋದರ ಸಹೋದರಿಯರಿಗೂ ನಾನು ಮೊಟ್ಟ ಮೊದಲನೇ ಬಾರಿಗೆ ವಂದನೆಗಳನ್ನ ಅರ್ಪಿಸ್ತಾ, ಸಾಲು ಮರದ ತಿಮ್ಮಕ್ಕನವರ ಬಗ್ಗೆ ನಾನು ಈಗಾಗಲೇ ಕಿರುಪರಿಚಯ ಮಾಡಿದ್ದೇನೆ. ಇದಕ್ಕಿಂತ ಹೆಚ್ಚಿನದಾಗಿ ಸಾಲು ಮರದ ತಿಮ್ಮಕ್ಕನವರ ಬಗ್ಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಪ್ರತಿ ಕರ್ನಾಟಕದಲ್ಲಿ ಜನಿಸಿರುವಂತಹ ಪ್ರತಿಯೊಬ್ಬ ಕನ್ನಡಿಗನಿಗೂ ಮತ್ತೆ ಪ್ರತಿಯೊಬ್ಬ ಭಾರತೀಯನಿಗೂ ಸಾಲು ಮರದ ತಿಮ್ಮಕ್ಕನ ಕೊಡುಗೆ ಈ ದೇಶಕ್ಕೆ ಮತ್ತೆ ಈ ರಾಜ್ಯಕ್ಕೆ ಏನು ಎನ್ನುವಂಥದ್ದನ್ನ ನನಗಿಂತ ಚೆನ್ನಾಗಿ ಅರ್ಥ ಆಗಿರ್ಬೋದು. ಪದ್ಮಶ್ರೀ ಪುರಸ್ಕೃತಿಯಾಗಿದ್ರು ಅವರು. ಈ ದೇಶ ಕೊಡುವಂತಹ ಅತ್ಯುನ್ನತ ಉತ್ತಮ ಪ್ರಶಸ್ತಿಗಳು ಒಂದಾದ ಪದ್ಮಶ್ರೀ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯಕ್ಕೆ ತಂದುಕೊಟ್ಟಂತಹ ಆ, ಸಾಲು ಮರದ ತಿಮ್ಮಕ್ಕನವರು ದೈಹಿಕವಾಗಿ ಇವತ್ತು ಅಗಲಿರಬಹುದು, ಬಟ್ ಮಾನಸಿಕವಾಗಿ ನಮ್ಮ ನಿಮ್ಮೆಲ್ಲರ ಹೃದಯದ ಸಿಂಹಾಸನದಲ್ಲಿ ಅವರೆಂದಿಗೂ ಅಜರಾಮರ ಅಂತ ಹೇಳ್ತಾ, ನಾನು ಈ ಕಾರ್ಯಕ್ರಮವನ್ನ ನಮ್ಮ ಬಜರಂಗ ದಳದ ಪ್ರಮುಖರು ಹಾಗೂ ಹಿರಿಯರಂತಹ ಶ್ರೀಯುತ ಚಂದ್ರಮೌಳಿ ಅವರಿಗೆ ಬಿಟ್ಕೊಡ್ತಾ ಇದ್ದೇನೆ.